ಹಲೋ, ಸಲಾಂ, ನಮಸ್ತೆ. ವಕೀಲ್ ಸಾಬ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕೃತಕ ಬಣ್ಣ ಬಳಸಿ ಮಾಡಲಾಗುತ್ತಿದ್ದ ಗೋಬಿ ಮಂಚೂರಿ ಹಾಗೂ ಕಾಟನ್ ಕ್ಯಾಂಡಿ ಅಂದರೆ ಬಾಂಬೆ ಮಿಠಾಯಿಗಳು ಸಂಪೂರ್ಣ ಬ್ಯಾನ್ ಆಗಿದೆ. ಈ ಒಂದು ನಿಷೇಧದಂತೆ ತೀವ್ರ ಆರೋಗ್ಯ ಸಮಸ್ಯೆಯನ್ನು ಸೃಷ್ಟಿಸಬಹುದಾದ ರ್ಯಾಂಡಮೈನ್ ಬಿ, ಸನ್ಸೆಟ್ ಯೆಲ್ಲೋ ಹಾಗೂ ಕಾರ್ಮೋಸೈನ್ ಸೇರಿದಂತೆ ಇತರೆ ಕೃತಕ ಬಣ್ಣಗಳನ್ನು ಸೃಷ್ಟಿಸುವ ಆಹಾರ ಪದಾರ್ಥಗಳನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ತಮಿಳುನಾಡು ಹಾಗೂ ಗೋವಾದ ನಂತರದಲ್ಲಿ ಹೀಗೆ ನಿಷೇಧಿಸಿರುವ ರಾಜ್ಯಗಳಲ್ಲಿ ಕರ್ನಾಟಕವು ಮೂರನೇ ರಾಜ್ಯವಾಗಿದೆ. The Food Safety and Standards Act ಎರಡ್ ಸಾವಿರದ ಆರರ ನಿಯಮ ಮೂರು ಕ್ಲಾಸ್ ಒಂದು ಕ್ಲಾಸ್ ಜಿ ಕ್ಲಾಸ್ ಎಂಟರನ್ವಯ ಈ ಒಂದು ನಿಷೇಧವನ್ನು ಜಾರಿಗೊಳಿಸಲಾಗಿದೆ. ಆದರೆ ಕೃತಕ ಬಣ್ಣ ರಹಿತವಾಗಿ ತಯಾರಿಸುವ ಗೋಬಿ ಮಂಚೂರಿ ಹಾಗೂ ಕಾಟನ್ ಕ್ಯಾಂಡಿಗಳನ್ನು ಎಂದಿನಂತೆ ಬಳಸಲು ಯಾವುದೇ ನಿಷೇಧ ಇರುವುದಿಲ್ಲ. ಈ ನಿಯಮಗಳನ್ನು ಮೀರುವ ಯಾವುದೇ ವ್ಯಕ್ತಿಗೆ ಏಳು ವರ್ಷದವರೆಗಿನ ಕಾರಾಗೃಹವಾಸ ಹಾಗೂ ಹತ್ತು ಲಕ್ಷ ಜುಲ್ಮಾನೆಗೆ ಅವಕಾಶ ಮಾಡಿಕೊಡಲಾಗಿದೆ.